ಪ್ರಿಯ ವೀಕ್ಷಕರ, KV Vartha ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಧಾರಣೆ ದಿಢೀರ್ ಕುಸಿತ, ಅಡಿಕೆ ವಲಯದಲ್ಲಿ ಅಲ್ಲೋಲ ಕಲ್ಲೋಲ. ಕಳಪೆ ಗುಣಮಟ್ಟದ ಅಡಿಕೆ ಪೂರೈಕೆಯ ನೆಪವೊಡ್ಡಿ ಉತ್ತರ ಭಾರತದಿಂದ ಅಡಿಕೆ ಲಾರಿಗಳು ವಾಪಸ್. ಹೌದು, ಸಕಾರಣವಿಲ್ಲದೆ ಧಾರಣೆ ಕುಸಿಯುವ ಮೂಲಕ ಆಗಾಗ ತಲ್ಲಣಗೊಳ್ಳುವ ಅಡಿಕೆ ಮಾರುಕಟ್ಟೆ ಈ ಬಾರಿ ವಿಶೇಷ ಕಾರಣಕ್ಕೆ ತಲ್ಲಣಗೊಳ್ತಾ ಇದೆ. ಕಳಪೆ ಅಡಿಕೆ ಪೂರೈಕೆಯ ಕಾರಣವನ್ನ ಮುಂದಿಟ್ಕೊಂಡು ಉತ್ತರ ಭಾರತದ ಪಾನ್ ಮಸಾಲಾ ಕಂಪನಿಗಳು ಇಲ್ಲಿಂದ ಅಡಿಕೆ ಮೂಟೆಯನ್ನ ಹೊತ್ತು ಸಾಗಿದ್ದ ಲಾರಿಗಳನ್ನ ಮುಲಾಜಿಲ್ಲದೆ ವಾಪಸ್ ಕಳುಹಿಸ್ತಾ ಇವೆ. ಅಡಿಕೆ ಧಾರಣೆ ಕುಸಿಯಲಾರಂಭಿಸಿದೆ. ಮಧ್ಯದಲ್ಲಿ ಯಾರೋ ಮಾಡಿದ ಮೋಸದಿಂದಾಗಿ ಇಡೀ ಅಡಿಕೆ ರೈತ ಸಮುದಾಯ ಕಂಗಾಲಾಗುವಂತಹ ಪರಿಸ್ಥಿತಿ ಎದುರಾಗಿದೆ. ಮುಖ್ಯವಾಗಿ ಮಲೆನಾಡಿನಲ್ಲಿ ಅಡಿಕೆ ಸಂಸ್ಕರಣೆ ಅಂದ್ರೆ ರೈತರಿಗೆ ಅದೊಂದು ಪೂಜನೀಯ ಕೆಲಸ ಇದ್ದಂತೆ. ತಾವೇ ಮುಂದೆ ನಿಂತು ಹದವಾಗಿ ಬೇಯಿಸಿ, ಸರಿಯಾದ ಪ್ರಮಾಣದಲ್ಲಿ ಚೊಗರನ್ನ ಬೆರೆಸಿ, ಪರಿಪೂರ್ಣವಾಗಿ ಒಣಗಿಸಿ ಉತ್ತಮ ಗುಣಮಟ್ಟದ ಅಡಿಕೆಯನ್ನ ಈ ಹಿಂದೆ ತಯಾರಿಸ್ತಾ ಇದ್ರು. ಆದರೆ ಇತ್ತೀಚಿನ ವರ್ಷಗಳಲ್ಲಿ ಕೂಲಿ ಕಾರ್ಮಿಕರ ಸಮಸ್ಯೆ ಕಾಡ್ತಾ ಇದೆ. ಹೀಗಾಗಿ ರೈತರು ಅಡಿಕೆಯನ್ನ ಗುತ್ತಿಗೆಗೆ ಕೊಡುವ ಪದ್ಧತಿಗೆ ಮೊರೆ ಹೋಗ್ತಾ ಇದ್ದಾರೆ. ಪ್ರತಿ ನೂರು ಕೆಜಿ ಹಸಿ ಅಡಿಕೆಗೆ ಹನ್ನೊಂದು ಕೆಜಿಯಿಂದ ಹಿಡಿದು ಹದಿನೈದು ಕೆಜಿಯವರೆಗೆ ಒಣ ಅಡಿಕೆಯನ್ನ ನೀಡುವ ಖೇಣಿ ಅಥವಾ ಚೇಣಿ ಪದ್ಧತಿ ಜಾರಿಗೆ ಬರ್ತಾ ಇದೆ. ಯಾವುದೇ ರಿಸ್ಕ್ ಇಲ್ಲದೆ ಮನೆ ಬಾಗಿಲಿಗೆ ಒಣ ಅಡಿಕೆ ಬರುವಾಗ ಇದೇ ಸುಲಭ ಅಂದುಕೊಂಡಿರುವ ರೈತರು, ಬಹುಸಂಖ್ಯಾತ ರೈತರು ಇದರತ್ತ ವಾಲ್ತಾ ಇದ್ದಾರೆ. ಇದನ್ನೇ ಬಂಡವಾಳ ಮಾಡಿಕೊಂಡ ಚೇಣಿ ಮಾಡುವ ಗುತ್ತಿಗೆದಾರರು ರೈತರಿಗೆ ವಾಪಸು ಕೊಡುವ ಸಂಸ್ಕರಿತ ಅಡಿಕೆಯ ಜೊತೆಗೆ ಕಳಪೆ ಗುಣಮಟ್ಟದ ಅಡಕೆಯನ್ನ ಬೆರಕೆ ಮಾಡ್ತಾ ಇದ್ದಾರೆ. ಇದನ್ನ ಗಮನಿಸಿದ ರೈತರು ಈ ಅಡಿಕೆಯನ್ನ ಖಾಸಗಿ ಅಡಕೆ ಮಂಡಿ ಅಥವಾ ಸಹಕಾರಿ ಸಂಸ್ಥೆಗಳ ಮೂಲಕ ಮಾರುಕಟ್ಟೆಗೆ ಕಳುಹಿಸ್ತಾ ಇದ್ದಾರೆ. ಈ ಅಡಿಕೆಯನ್ನ ಖರೀದಿಸಿದ ವರ್ತಕರು ಉತ್ತರ ಭಾರತದ ಪಾನ್ ಮಸಾಲಾ ತಯಾರಕರಿಗೆ ಕಳುಹಿಸಿದ ವೇಳೆ ಈ ಕಳಪೆ ಗುಣಮಟ್ಟದ ಲೋಡ್ಗಟ್ಟಲೆ ಅಡಕೆಯನ್ನ ಅವರು ವಾಪಸ್ ಕಳುಹಿಸಿದ್ದಾರೆ. ಇದು ಅಡಿಕೆ ಪೂರೈಸಿದ ಸ್ಥಳೀಯ ವರ್ತಕರನ್ನ ಭಾರೀ ನಷ್ಟಕ್ಕೆ ದೂಡಿದೆ. ಇದರಿಂದ ಪುನಃ ಅಡಿಕೆ ಖರೀದಿಸುವಲ್ಲಿ ಹಿಂದೇಟು ಹಾಕ್ತಾ ಇದ್ದು, ಅತ್ಯುತ್ತಮ ಗುಣಮಟ್ಟದ ಅಡಿಕೆಯನ್ನ ಮಾತ್ರ ಹುಡುಕಿ ಹುಡುಕಿ ಖರೀದಿಸ್ತಾ ಇದ್ದಾರೆ. ಸದ್ಯ ರಾಶಿ ಇಡೀ ಮಾದರಿಯ ಅಡಿಕೆ ಧಾರಣೆ ಮಾತ್ರ ಗಂಭೀರ ಪ್ರಮಾಣದಲ್ಲಿ ಕುಸಿತಾ ಇದ್ದು, ಎರಡು ತಿಂಗಳ ಹಿಂದೆ ಕ್ವಿಂಟಾಲ್ಗೆ ಐವತ್ತು ನಾಲ್ಕು ಸಾವಿರ ತಲುಪಿದ್ದ ಅಡಿಕೆ ಇದೀಗ ನಲವತ್ತೇಳು ಸಾವಿರಕ್ಕೆ ಕುಸಿದಿದೆ. ಮುಂದೆ ಇದು ಇನ್ನಷ್ಟು ಕುಸಿಯುವ ಭೀತಿ ರೈತರಲ್ಲಿ ಹಾಗೇನೆ ವರ್ತಕರಲ್ಲಿ ಕಾಡ್ತಾ ಇದೆ. ಎರಡು ದಶಕದ ಹಿಂದೆ ಅಡಿಕೆಗೆ ಬಣ್ಣ ಬರಬೇಕೆಂಬ ಉದ್ದೇಶದಿಂದ ವಿದೇಶದಿಂದ ಕಳಪೆ ಗುಣಮಟ್ಟದ ಅಡಿಕೆ ಆಮದು ಮಾಡಿಕೊಂಡು ಅದಕ್ಕೆ ರೆಡ್ ಆಕ್ಸೈಡ್ ಹಾಕುವ ದೊಡ್ಡ ದಂಧೆಯೇ ಆರಂಭಗೊಂಡಿತ್ತು. ಇಂತಹ ಕೆಲವು ಪ್ರದೇಶಗಳ ಮೇಲೆ ಆಗ ದಾಳಿ ಕೂಡ ನಡೆದಿತ್ತು. ಇದೆಲ್ಲವೂ ದೊಡ್ಡ ವರ್ತಕರ ಮೂಗಿನ ನೇರಕ್ಕೆ ನಡೀತಾ ಇದ್ದು ರೈತರು ಇದರಲ್ಲಿ ಭಾಗಿಯಾಗ್ತಾ ಇರಲಿಲ್ಲ. ಆದ್ರೀಗ ಇದನ್ನ ಬಿಟ್ಟು ಕಳಪೆ ಗುಣಮಟ್ಟದ ಅಡಿಕೆಯನ್ನ ಮಿಕ್ಸಿಂಗ್ ಮಾಡ್ತಾ ಇದ್ದಾರೆ.
ಬಣ್ಣಕ್ಕಾಗಿ ರಾಸಾಯನಿಕವನ್ನು ಕೂಡ ಕೆಲವೆಡೆ ಬಳಕೆ ಮಾಡಲಾಗ್ತಾ ಇದೆ ಎನ್ನಲಾಗ್ತಿದೆ. ಈಗಾಗಲೇ ಅಡಿಕೆ ಕ್ಯಾನ್ಸರ್ ಕಾರಕ ಎಂಬ ಚರ್ಚೆ ಮತ್ತು ಈ ವಿಷಯ ಸುಪ್ರೀಂ ಕೋರ್ಟ್ ಅಂಗಳದಲ್ಲಿ ಇರುವ ಹೊತ್ತಿನಲ್ಲಿ ಕಳಪೆ ಗುಣಮಟ್ಟದ ಅಡಿಕೆ ಪೂರೈಕೆ ಭವಿಷ್ಯದಲ್ಲಿ ಇಡೀ ವಲಯಕ್ಕೆ ಮಾರಕ ಸ್ಥಿತಿ ತಂದೊಡ್ಡುವ ಸಾಧ್ಯತೆ ಇದೆ. ರೈತರು ಮತ್ತು ರೈತಪರ ಸಂಘಟನೆಗಳು ಈ ಕುರಿತು ಈಗಲೇ ಎಚ್ಚರಿಕೆ ವಹಿಸೋದು ಒಳ್ಳೆಯದು ಅಂತಾರೆ ಪ್ರಗತಿಪರ ರೈತರು. ಪ್ರಿಯ ವೀಕ್ಷಕರೇ, ಈ ಬಗ್ಗೆ ನಿಮಗೆ ಏನನ್ಸುತ್ತೆ? ಅಡಿಕೆ ಅನ್ನೋದು ನಮ್ಮ ಮಲೆನಾಡು ಭಾಗ ಹಾಗೇನೆ ಕರ್ನಾಟಕದ ಬಹುಭಾಗಗಳಲ್ಲಿ ಅದೆಷ್ಟೋ ರೈತ ಕುಟುಂಬಗಳ ಮನೆಯ ಆಸರೆಯಾಗಿದೆ. ಅದನ್ನೇ ನಂಬಿಕೊಂಡು ಅದೆಷ್ಟೋ ಜೀವಗಳು ಜೀವನವನ್ನು ನಡೆಸ್ತಾ ಇವೆ. ಈಗಾಗಲೇ ಅಡಿಕೆಗೆ ಅಡಿಕೆಯಲ್ಲಿ ಕ್ಯಾನ್ಸರ್ ಕಾರಕ ಗುಣಗಳಿವೆ ಎಂಬ ಅಂಶಗಳು ಕೂಡ ಅಡಿಕೆ ಬೆಳೆಗಾರರನ್ನ ಕಂಗೆಡಿಸ್ತಾ ಇದೆ. ಈ ಮಧ್ಯೆ ಈ ವಿಚಾರ ಕೂಡ ಚರ್ಚೆಗೆ ಬಂದಿದ್ದು, ಮುಂದೆ ಇದು ಯಾವ ರೀತಿಯಾದಂತಹ ಪರಿಣಾಮವನ್ನ ಬೀರಬಹುದು, ಇದಕ್ಕೆ ರೈತರು ಕಂಡುಕೊಳ್ಳಬಹುದಾದ ಪರಿಹಾರಗಳು ಏನು ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆಯೇ ಕೆ ವಿ ವಾರ್ತಾ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಯಾವುದೇ ಕಾರಣಕ್ಕೂ ಮರಿಬೇಡಿ.